ಮುಂಗಾರು ಮಳೆ ಆರಂಭವಾಗಿ ಬಿತ್ತನೆ ಕಾಲ ಶುರುವಾಗಿದೆ. ರೈತರು ಬಿತ್ತನೆ ಬೀಜ ಗೊಬ್ಬರ ಖರೀದಿಗೆ ಹೋದರೆ ಶಾಕ್ ಎದುರಾಗಿದೆ. ಗೊಬ್ಬರ ಕೊಳ್ಳುವ ರೈತರು ನ್ಯಾನೋ ಈ ಒಂದು ಯೂರಿಯಾ ಏನಿದೆ, ನ್ಯಾನೋ ಯೂರಿಯಾವನ್ನ ಕೊಡಬೇಕು ಅಂತ ಹೇಳಿ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಕಿರಿಕಿರಿ ಉಂಟಾಗಿದೆ. ಹಾಗಾದ್ರೆ ಏನಿದು nanourea ಸ್ಟೋರಿ ಅಂತೀರಾ? Just have a look.
ರಸಗೊಬ್ಬರ ಖರೀದಿಸೋ ಮುನ್ನ ಎಚ್ಚರ ಎಚ್ಚರ. ರೈತರಿಗೆ ತಲೆನೋವಾದ nanourea. ಬರದ ಬಿಸಿಲಿಗೆ ಬಳಲಿದ್ದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದೆ. ರೈತರು ಮಾಗಿ ಮಾಡಿ ಭೂಮಿಯನ್ನ ಹದ ಮಾಡಿದ್ದಾರೆ. ಈಗ ಬಿತ್ತನೆ ಕಾರ್ಯ ಜಿಲ್ಲೆಯಲ್ಲಿ ಗರಿಗೆದರಿದ್ದು ಬೀಜ ಗೊಬ್ಬರ ಖರೀದಿಗೆ ಮುಂದಾಗಿದ್ದಾರೆ. ಆದರೆ ರೈತರು ಆರಂಭದಲ್ಲೇ ಹೊಸದೊಂದು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅದೇನೆಂದ್ರೆ ಸದ್ಯ ಬೀಜ ಬಿತ್ತನೆಗೆ ಬೇಕಿರುವ ಡಿಎಪಿ ಜೊತೆ nanourea, ನ್ಯಾನೋ ಡಿಎಪಿ ಕೊಳ್ಳಬೇಕು ಎಂದು ಫರ್ಟಿಲೈಸರ್ ಅಂಗಡಿ ಮಾಲೀಕರು ಕಡ್ಡಾಯ ಮಾಡಿದ್ದಾರೆ. ಇನ್ನು ಡಿಎಪಿ 50 ಕೆಜಿ ಚೀಲಕ್ಕೆ 1350 ರೂಪಾಯಿ ಇದ್ದು, nanourea ಅರ್ಧ ಲೀಟರ್ಗೆ 250ರಿಂದ 300 ರೂಪಾಯಿ ಇದೆ. ನ್ಯಾನೋ ಡಿಎಪಿ 1 ಲೀಟರ್ಗೆ 600 ರೂಪಾಯಿ ಮಾಡಲಾಗಿದೆ. ಇದರಿಂದ ಈಗ ಬೇಕಿರುವ ಗೊಬ್ಬರ ಖರೀದಿ ಜೊತೆ ನ್ಯಾನೋ ಡಿಎಪಿ ಯೂರಿಯಾ ಕೊಳ್ಳೋದು ಹೊರೆಯಾಗಿದೆ. ಇನ್ನು ರೈತರು ಬೀಜ ಬಿತ್ತನೆಗೆ ಕೇವಲ ಡಿಎಪಿ ಮಾತ್ರ ಬೇಕಿದೆ. 1.5 ತಿಂಗಳ ಬಳಿಕ ಮಳೆಯಾಗಿ ಬೆಳೆ ಚೆನ್ನಾಗಿ ಬಂದ್ರೆ ಯೂರಿಯಾ ಹಾಕುವ ಅಗತ್ಯವಿದೆ. ಹೀಗಿರುವಾಗ ಮುಂದೆ ಬೇಕಿರುವ ಯೂರಿಯಾವನ್ನ ಈಗಲೇ ಡಿಎಪಿ ಜೊತೆ ಕೊಳ್ಳಬೇಕು ಎಂಬ ಷರತ್ತು ರೈತರನ್ನ ಮತ್ತಷ್ಟು ಇಕ್ಕಟ್ಟಿಗೆ ಸಿಲುಕಿಸಿದೆ.
ಈ ಬಿತ್ತನೆ ಕಾರ್ಯ ನಡೀತಾ ಇದೆ. ಬಿತ್ತನೆ ಕಾರ್ಯ ಸರಿ ಗೊಬ್ಬರ ಬೇಕು, ಗೊಬ್ಬರ ಬೇಕು ಅಂತ DAP ಗೊಬ್ಬರ ಕೇಳಕ್ಕೆ ಹೋದರೆ ಅದಕ್ಕೆ nanourea ಸೇರಿಸಿ ಇದು ತಗೊಂಡ್ರೆ ಕೊಡ್ತೀವಿ ಅಂತ ಇದ್ದಾರೆ. ಅದು ಈ ಕಂಡೀಷನ್ ಮಾಡಬೇಡ್ರಿ. ತಮ್ಮ ಗಮನಕ್ಕೆ ತರ್ತೀವಿ ಜಿಲ್ಲಾಧಿಕಾರಿಗಳು, ಕೃಷಿ ಅಧಿಕಾರಿಗಳಿಗೆ. ಅದು ತಾವು ಕೂಡಲೇ ಗಮನ ಹರಿಸಿ ಕೂಡಲೇ ಅವರಿಗೆ ಆದೇಶ ಮಾಡಬೇಕು ಅಂತ ಹೇಳಿ. ಅದು nanourea ಬೇಕಾದ್ರೆ ತಗೊಳ್ಳಿ, ಬಿತ್ತನೆ ಅವಶ್ಯಕತೆ ಇಲ್ಲ, ಕಷ್ಟದಲ್ಲಿದ್ದಾರೆ. ಬೀಜ ಗೊಬ್ಬರ ತಗೊಂಡು ಕೂಲಿ ನಾಲಿ ಮಾಡಿ ಅದನ್ನ ಸೇರ್ಕೊಂಡು ಮಾಡೋದೇ ಕಷ್ಟ. ಈಗಾಗಲೇ ಕೂಡಲೇ ಅವರಿಗೆ ಸಹಕಾರ ಸಂಘಕ್ಕೆ ಗೊಬ್ಬರದ ಅಂಗಡಿಗಳಿಗೂ ಅವು ಗೊಬ್ಬರವನ್ನು ಕೊಡ್ರಿ ಅಂತೇಳಿ ನಿಮ್ಮ ಆದೇಶ ಮಾಡಲಿ ಅಂತೇಳಿ ನಮ್ಮ ಮನವಿ ಮಾಡ್ತಾಯಿದ್ವಿ.
ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಕೃಷಿ ಇಲಾಖೆ ಚಿತ್ರದುರ್ಗ ಜಂಟಿ ನಿರ್ದೇಶಕ ಮಂಜುನಾಥ್, ತಂತ್ರಜ್ಞಾನ ಬೆಳೆದಂತೆ ರೈತರಿಗೆ ಅದರ ಲಾಭವಾಗಲಿ ಎಂಬ ಉದ್ದೇಶದಿಂದ nanourea, ನ್ಯಾನೋ ಡಿಎಪಿ ತಯಾರಿಸಲಾಗಿದೆ. ಆದರೆ ಇದು ರೈತರು ಕಡ್ಡಾಯವಾಗಿ ಡಿಎಪಿ ಜೊತೆ ಕೊಳ್ಳಬೇಕು ಎಂದು ಲಿಂಕ್ ಮಾಡುವ ನಿರ್ಬಂಧವಿಲ್ಲ ಎಂದಿದ್ದಾರೆ.
ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಲಿಂಕ್ ಮಾಡೋ ಅಗತ್ಯ ಇಲ್ಲ, ಲಿಂಕ್ ಮಾಡುವಂಥದ್ದು ಖಂಡಿತ ಇಲ್ಲ. ಇದರ ಉದ್ದೇಶ ಏನಪ್ಪ ಅಂತಂದರೆ ಕೆಲವು ಮೈಕ್ರೋನ್ಯೂಟ್ರಿಯೆಂಟ್ಸು ಇವುಗಳು ಹಾಗೆ ತಂತ್ರಜ್ಞಾನವೂ ಸಹ ಅಭಿವೃದ್ಧಿ ಆಗ್ತಾ ಹೋದಾಗ ತಂತ್ರಜ್ಞಾನದ ಲಾಭನೂ ಸಹ ರೈತರಿಗೆ ಕೊಡುವಂಥ ಉದ್ದೇಶನೂ ಸಹ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಏನು nanourea ಫಸ್ಟ್ ಬಂತು, nanourea ಆದ ನಂತರ ನ್ಯಾನೋ DAP ಬಂತು.
ಒಟ್ಟಾರೆ ಜಿಲ್ಲೆಯಲ್ಲಿ ನಿರಂತರ ಬರ, ಬೆಳೆ ನಷ್ಟ ಅನುಭವಿಸಿದ ರೈತರಿಗೆ ಈಗ ಮಳೆಯಾಗಿದ್ದು ಖುಷಿಯನ್ನೇನೋ ತಂದಿದೆ. ಆದರೆ ಬಿತ್ತನೆ ಕಾರ್ಯಕ್ಕೆ ಕೈ ಹಾಕಿದ ಆರಂಭದಲ್ಲೇ nanourea ಲಿಂಕ್ ಮಾಡಿ ಹಣಕಾಸಿನ ಹೊರೆಯಾಗಿ ಸಂಕಷ್ಟ ತಂದಿದೆ. ಇನ್ನಾದರೂ ಸಮಸ್ಯೆ ಬಗೆಹರಿಸುವಲ್ಲಿ ಅಧಿಕಾರಿಗಳು ಕ್ರಮ ವಹಿಸಬೇಕಿದೆ. Rajashekhar, guarantee news, Chitradurga.